Amruthadhare serial. Amruthadhare ಧಾರಾವಾಹಿಯಲ್ಲಿ ಭೂಮಿಕಾಗೆ ಸನ್ಮಾನ, ಶಕುಂತಲಾ ದೇವಿಗೆ ಅವಮಾನ, ಮಲ್ಲಿಗೆ ಖುಷಿ, ಜಯದೇವ್ಗೆ ಕಸಿವಿಸಿ. ಅಮೃತಧಾರೆ ಸೀರಿಯಲ್ನಲ್ಲಿ ಮಹಿಳಾ ದಿನ ಸಂಭ್ರಮದಿಂದ ನಡೆಯುತ್ತಿದೆ. ಮೊದಲಿಗೆ ಆನಂದ್ ಎಲ್ಲರನ್ನೂ ಆಮಂತ್ರಿಸುತ್ತಿದ್ದಾನೆ. ಆಫೀಸ್ನ ಎಲ್ಲರೂ ಆಗಮಿಸಿದ್ದಾರೆ. ದಿವಾನ್ ಕುಟುಂಬದ ಎಲ್ಲರೂ ಇದ್ದಾರೆ. ಮೊದಲಿಗೆ ಶಕುಂತಲಾ ದೇವಿ ಬಳಿಕ ಭೂಮಿಕಾಳನ್ನು ಆಮಂತ್ರಿಸಲಾಗುತ್ತದೆ. ಭೂಮಿಕಾ ಜೊತೆಗೆ ಮಲ್ಲಿಯೂ ಆಗಮಿಸಿದ್ದಾಳೆ. ಮಲ್ಲಿಯ ಮುಖ ನೋಡಿದಾಗ ಶಕುಂತಲಾ ದೇವಿ ಜಯದೇವ್ಗೆ ಮುಖ ಕೋಪಗೊಳ್ಳುತ್ತದೆ. ಮಲ್ಲಿಯ ಮುಖ ನೋಡಿದಾಗ ಶಕುಂತಲಾ ದೇವಿ ಜಯದೇವ್ ಮುಖ ಕೋಪಗೊಳ್ಳುತ್ತದೆ. ಬಳಿಕ ಮನೆಯ ಸೊಸೆ ಮಲ್ಲಿಯನ್ನು ಆಮಂತ್ರಿಸಲಾಗುತ್ತದೆ. ಆಫೀಸ್ನವರು ವಿಷಯ ಗೊತ್ತಿಲ್ಲದಂತೆ ಮುಖ ಮುಖ ನೋಡಿಕೊಳ್ಳುತ್ತಾರೆ. ಮಲ್ಲಿ ಶಕುಂತಲಾ ಮತ್ತು ಭೂಮಿಕಾ ಜೊತೆ ಕುಳಿತುಕೊಳ್ಳಲು ಹಿಂಜರಿಯುತ್ತಾಳೆ. ಭೂಮಿಕಾಗೆ ಸನ್ಮಾನ, ಶಕುಂತಲಾ ದೇವಿಗೆ ಅವಮಾನ. ಮಹಿಳಾ ದಿನದ ಕಾರ್ಯಕ್ರಮದಲ್ಲಿ ಮೊದಲು ಗೌತಮ್ ಮಾತನಾಡುತ್ತಾರೆ. ಎಲ್ಲರಿಗೂ ಮಹಿಳಾ ದಿನದ ಶುಭಾಶಯಗಳು ಹೇಳುತ್ತಾರೆ. ಗೌತಮ್ ಮಾತಲ್ಲಿ ಭೂಮಿಕಾ ಈ ಹಿಂದೆ ಮಲ್ಲಿಗೆ ಹೇಳಿದ ಮಾತುಗಳು ಇರುತ್ತದೆ. ಮಹಿಳಾ ದಿನದ ಮಹತ್ವದ ಕುರಿತು ಭೂಮಿಕಾ ಈ ಹಿಂದೆ ಮಲ್ಲಿಗೆ ಹೇಳಿದ ಮಾತನ್ನೇ ಗೌತಮ್ ಹೇಳುತ್ತಾರೆ. ಇದನ್ನು ಕೇಳಿ ಭೂಮಿಗೆ ಖುಷಿಯಾಗುತ್ತದೆ. ಇದಾದ ಬಳಿಕ ಪ್ರಶಸ್ತಿ ವಿತರಣೆ ಇರುತ್ತದೆ. ಪ್ರಶಸ್ತಿ ನೀಡಲು ಶಕುಂತಲಾ ಎದ್ದೇಳುತ್ತಾಳೆ. ಆಗ ಗೌತಮ್ ನೀವೇ ಚೀಫ್ ಗೆಸ್ಟ್ ಎಂದು ಭೂಮಿಕಾಳಿಗೆ ಹೇಳುತ್ತಾನೆ. ಶಕುಂತಲೆಗೆ ಕೋಪ ಬರುತ್ತದೆ. ತನ್ನನ್ನು ಕಡೆಗಣಿಸುವುದರಿಂದ ಅವಮಾನವಾದಂತೆ ಆಗುತ್ತದೆ. ಭೂಮಿಕಾ ಎಲ್ಲರಿಗೂ ಪ್ರಶಸ್ತಿ ನೀಡುತ್ತಾಳೆ. ಬಳಿಕ ನಮ್ಮ ಬಾಸ್ಗೆ ಬಾಸ್ ಎರಡು ಮಾತನಾಡಬೇಕು ಎಂದು ಭೂಮಿಕಾಳಿಗೆ ತಿಳಿಸುತ್ತಾರೆ. ಶಕುಂತಲಾ ದೇವಿಗೆ ಇದು ಕಿರಿಕಿರಿಯಾಗುತ್ತದೆ. ಗೌತಮ್ ಹೇಳಿದ ಅಷ್ಟು ಮಾತು ನನ್ನ ಮಾತು ಕೂಡ. ಇವರನ್ನು ಹಸ್ಬೆಂಡ್ ಆಗಿ ಪಡೆದ ಧನ್ಯ. ಇವರನ್ನು ಹೆಣ್ಣು ಮಕ್ಕಳನ್ನು ಈಕ್ವಲ್ ಆಗಿ ನೋಡಿಕೊಳ್ಳುತ್ತಾರೆ. ಎಲ್ಲರನ್ನೂ ಒಂದೇ ರೀತಿ ನೋಡುತ್ತಾರೆ ಎಂದೆಲ್ಲ ಭೂಮಿ ಭಾಷಣ ಮಾಡಿದಾಗ ಗೌತಮ್ಗೆ ಖುಷಿಯಾಗುತ್ತದೆ. ಬಳಿಕ ಭೂಮಿಕಾಳ ಬಗ್ಗೆ ಗೌತಮ್ ಹೇಳುತ್ತಾರೆ, ಭೂಮಿಕಾ ನನಗೆ thanks ಹೇಳಿದ್ರು, ನಾನು ಅವರಿಗೆ ಧನ್ಯವಾದ ಹೇಳುತ್ತೇನೆ. ನನ್ನ ಯಶಸ್ಸಿನ ಹಿಂದೆ ಭೂಮಿಕಾ ಇದ್ದಾರೆ ಎಂದು ಗೌತಮ್ ಹೇಳಿದಾಗ ಭೂಮಿಕಾಗೆ ಖುಷಿ, ಶಕುಂತಲಾ ದೇವಿಗೆ ಕಸಿವಿಸಿಯಾಗುತ್ತದೆ. ಇವರಿಂದಾಗಿ ನನ್ನ ಕರಿಯರ್ ಹೊಸದಾಗಿ ಆರಂಭವಾಗಿದೆ ಎನಿಸುತ್ತದೆ ಎಂದೆಲ್ಲ ಪತ್ನಿಯನ್ನು ಹೊಗಳುತ್ತಾನೆ. ಇವರ ಪ್ರೀತಿಯನ್ನು ನೋಡಿ ಗೌತಮ್ ಮನೆ ಹಾಳ ಮಾವ ಜಯದೇವ್ ಕಿರಿಕಿರಿ. ಮಲ್ಲಿ ಭೂಮಿಕಾ ಬಗ್ಗೆ ಶಕುಂತಲಾ ದೇವಿ ಎರಡು ಮಾತು. ಭೂಮಿಕಾಳ ಬಗ್ಗೆ ನನಗಿಂತ ಜಾಸ್ತಿ ನನ್ನ ಅಮ್ಮ ಮಾತಾಡ್ತಾರೆ ಎಂದು ಗೌತಮ್ ಹೇಳಿದಾಗ ಶಕುಂತಲಾ ದೇವಿಗೆ ಮತ್ತೊಂದು ಆಘಾತ. ನಮ್ಮ ಗೌತಮ್ ಹೇಳಿದ ರೀತಿ ಭೂಮಿಕಾಳಂತಹ ಸೊಸೆ ಸಿಕ್ಕಿದ್ದು ನಮ್ಮ ಪುಣ್ಯ ಎಂದು ಇರಿಸು ಮುರುಸಿನಲ್ಲಿ ಒಂದೆರಡು ಮಾತು ಹೇಳಿಕೊಳ್ಳುತ್ತಾಳೆ. ಶಕುಂತಲಾ ದೇವಿ ಹರಡುತ್ತಾಳೆ. ಇದರಿಂದ ಬಳಿಕ ಮಲ್ಲಿ ಬಗ್ಗೆ ನೀವು ಎರಡು ಮಾತು ಹೇಳಿ ಎಂದು ಭೂಮಿಕಾ ಕೇಳಿಕೊಂಡಾಗ ಎಲ್ಲರಿಗೂ ಶಾಕ್. ಹೇಳಿದ್ದನ್ನು ನಮ್ಮವರ ಬಗ್ಗೆ ನಾವು ಜಾಸ್ತಿ ಹೇಳಿಕೋಬಾರ್ದು ಅಂತ ಎಂದು ಹೇಳಿ ಶಕುಂತಲಾ ಭಾಷಣ ಮುಗಿಸ್ತಾಳೆ. ನೀವು ಕಂಟಿನ್ಯೂ ಮಾಡಿ ಎಂದು ಶಕುಂತಲಾ ಅಲ್ಲಿಂದ ಹೋಗ್ತಾರೆ. ಫಂಕ್ಷನ್ ಮುಗಿಯುತ್ತದೆ. ಈ ಮೂಲಕ ಅಮೃತ ಧಾರಾವಾಹಿಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಪ್ರಚಾರಿಸಲಾಗಿದೆ. ಅಮೃತಧಾರೆ ಸೀರಿಯಲ್ನಲ್ಲಿ ಮಹಿಳಾ ಪ್ರಧಾನ ಕಥೆ ಹೊಂದಿರುವುದರಿಂದ ಭೂಮಿಕಾರಂತಹ ಕ್ಯಾರೆಕ್ಟರ್ ಮೂಲಕ ಮಹಿಳೆಯರ ಮಹತ್ವ ದಿನ, ಮಹಿಳಾ ದಿನದ ಮಹತ್ವ ಆಚರಣೆಯ ಉದ್ದೇಶ ಇದಾಗಿದ್ದು, ಪ್ರೇಕ್ಷಕರು ಯಶಸ್ವಿಯಾಗಿ ನಿರ್ದೇಶನವನ್ನು ದಾಟಿಸಿದ್ದಾರೆ. ಇವಿಷ್ಟು ಇವತ್ತಿನ ವಿಡಿಯೋ.